ಯೂಟ್ಯೂಬ್ ವೀಕ್ಷಕರಿಗೆ ನನ್ನ ಅನಂತ ನಮಸ್ಕಾರಗಳನ್ನು ತಿಳಿಸ್ತಾ, ಹಾಗೆ ಭಗವಂತನ ಆಶೀರ್ವಾದವನ್ನು ಕೂಡ ಬೇಡ್ತಾ, ನೀವೆಲ್ಲರೂ ಕೂಡ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಭಗವಂತ ಎಲ್ಲರೂ ಕೂಡ ಒಳ್ಳೆಯದನ್ನು ಮಾಡಲಿ, ಸುಖ ಶಾಂತಿ ಸಮೃದ್ಧಿ, ಈ ನಾಡಿನ ಅಭಿವೃದ್ಧಿ ನಿರಂತರವಾಗಿ ಬೆಳೀಲಿ ಅಂತ ಹೇಳ್ತಾ ಇವತ್ತಿನ ನಾವು ಒಂದು ವಿಚಾರವನ್ನು ಆಯ್ಕೆ ಮಾಡಿಕೊಳ್ಳೋಣ. ಏನಂತ? ವಿಚಾರ ಶಕ್ತಿ. ಏನಂತ ವಿಷಯ ಇವತ್ತು? ಒಂದು ವಿಚಾರ ಶಕ್ತಿ. ಹೇಗೆ ಅದು ವಿಚಾರವನ್ನು ನೋಡ್ತಾ ಹೋಗೋಣ. ಉತ್ತಮ ವ್ಯಕ್ತಿತ್ವದ ಮತ್ತೊಂದು ಪ್ರಮುಖ ಲಕ್ಷಣ ಚಿಂತನ ಶಕ್ತಿ. Face is the index of mind ಅಂತ ಹೇಳ್ತಾರೆ. ಎಂಬಂತೆ ವ್ಯಕ್ತಿಯು ಚಿಂತನೆಯ ರೀತಿಯ ಆತನ ವ್ಯಕ್ತಿತ್ವವನ್ನು ಪ್ರತಿಬಿಂಬಿಸುತ್ತದೆ. ಜಗತ್ತಿನ ಪ್ರಖ್ಯಾತ ವಿಜ್ಞಾನಿಗಳು, ವಿಜ್ ಜ್ಞಾನಿಗಳು, ಮಹಾತ್ಮರು ಇವರೆಲ್ಲರೂ ಮಹಾನ್ ಚಿಂತನಕಾರರು. ಅವರ ಚಿಂತನೆ ಅವರ ಜೀವನವನ್ನು ಪಾವನಗೊಳಿಸುವುದಷ್ಟೇ ಅಲ್ಲ, ಜಗತ್ತಿನ ಕೋಟ್ಯಾಂತರ ಮಂದಿ ಸಾಮಾನ್ಯ ಜನರ ಜೀವನವನ್ನು ಹಸನುಗೊಳಿಸಲು ಅನುವಾಗಿದೆ. ಯಾವುದೇ ಒಂದು ಸಮಾಜದ, ದೇಶದ ಏಳಿಗೆ ಅಭಿವೃದ್ಧಿಗಳು ಅಲ್ಲಿನ ಉತ್ತಮ ಚಿಂತನಕಾರರ ಸಂಖ್ಯೆಯನ್ನು ಅವಲಂಬಿಸಿರುತ್ತದೆ ಅಂತ ಹೇಳ್ತಾನೆ. ಯಾವುದೇ ಒಂದು ದೇಶದ ಅಭಿವೃದ್ಧಿ ಏನಾಗುತ್ತೆ ಅಂತ ಹೇಳಿದ್ರೆ, ಅಲ್ಲಿನ ಒಂದು ಚಿಂತನಶೀಲ ಒಂದು ಒಳ್ಳೆಯ ವ್ಯಕ್ತಿಗಳು, ಜ್ಞಾನಿಗಳು, ವಿಜ್ಞಾನಿಗಳು, ಚಿಂತನೆಕಾರರು, ಮಹಾನ್ ವ್ಯಕ್ತಿಗಳನ್ನು ಅಲ್ಲಿ ಹೊಂದಿರಬೇಕು. ಆ ದೇಶ ಹೊಂದಿದರೆ ಹೆಚ್ಚು ಏಳಿಗೆಯನ್ನು ಕಾಣ್ತದೆ, ದೇಶ ಅಭಿವೃದ್ಧಿಯನ್ನು ಕಾಣ್ತದೆ ಅನ್ನೋದನ್ನು ವಿಚಾರವನ್ನು ಹೇಳ್ತಾ ಇದ್ದಾರೆ. ಹಾಗೆ ಎಷ್ಟೋ ವೇಳೆ ಚಿಂತೆ ಮತ್ತು ಚಿಂತನ, ನೋಡಿ ಈ ಪದಗಳ ಅರ್ಥ ಸ್ವಲ್ಪ ಕೇಳಿಸ್ಕೊಳ್ಳಿ. ಎಷ್ಟೋ ವೇಳೆ ಚಿಂತೆ ಮತ್ತು ಚಿಂತನ ಪದಗಳ ಅರ್ಥಗಳ ನಡುವಿನ ವ್ಯತ್ಯಾಸದ ಬಗ್ಗೆ ಗೊಂದಲ ಉಂಟು ಮಾಡಿಕೊಳ್ಳುವುದುಂಟು. ಹೌದಲ್ವಾ? ಈಗ ಚಿಂತೆ, ಚಿಂತನ ಇವೆರಡೂ ನಾವು ಗೊಂದಲ ಮಾಡ್ಕೋತೀವಿ. ಅದನ್ನು ಹಾಗೆ ಮುಂದುವರೆದು ನೋಡ್ತಾ ಹೋಗೋಣ. ಮನಸ್ಸನ್ನು ಕೊರೆಯುವ ವಿಷಯ ಎಂಬರ್ಥದಲ್ಲಿ ಚಿಂತೆ. ಮನಸ್ಸನ್ನು ಕೊರೆಯೋದು ಅಂದರೆ ಚಿಂತೆಗೀಡು ಮಾಡ್ತಕ್ಕಂಥದ್ದೇ, ಮನಸ್ಸನ್ನು ಚಿಂತೆಗೀಡು ಮಾಡ್ತಕ್ಕಂಥದ್ದೇ ಎಂಬರ್ಥದಲ್ಲಿ ಚಿಂತೆ ಅಂತಕ್ಕಂಥದ್ದು ಈ ಪದವನ್ನು ಬಳಸಲಾಗುತ್ತದೆ. ಚಿಂತೆ ಎಂಬುದು ಮನಸ್ಸಿನಲ್ಲಿ ಹರಿಯುವ ಭಯದ ಚಿಕ್ಕ ಸಲೆ. ಪ್ರೋತ್ಸಾಹ ಸಿಕ್ಕಿದರೆ ಅದು ಬೆಳೆದು ಕಾಲುವೆಯಾಗುತ್ತದೆ. ಆಮೇಲೆ ಉಳಿದೆಲ್ಲ ವಿಚಾರಗಳು ಆ ಕಾಲುವೆ ಕಡೆಗೆ ಹರಿಯತೊಡಗುವವು. ನೋಡಿ, ಒಂದು ಚಿಂತೆ ಅಂತಕ್ಕಂಥದ್ದು ಏನಂತ ಹೇಳಿದ್ರೆ, ಒಂದು ಸಣ್ಣ ಸ್ವಲ್ಪ ಸಿಕ್ಕಿದ್ರೆ ಸಾಕಂತೆ. ಸ್ವಲ್ಪ ಸಿಕ್ಕಿದ್ರೆ ಅದು ಒಂದು ಕಾಲುವೆಯಾಗಿ ಹರಿತಂತೆ. ಕಾಲುವೆ ಆಗಿ ಅದೇನೇ ಒಂದು ಕೊನೆಗೆ ಕಾಲುವೆ ಆಗ್ಬೋದು, ಕೊನೆಗೆ ಸಮುದ್ರನೂ ಆಗ್ಬೋದು. ಈ ವಿಚಾರಗಳು ನೋಡಿ ಹೆಂಗೆ ಹೇಳ್ತಾರೆ ಅಂದರೆ, ಆ ಕಾಲುವೆ ಕಡೆ ಹರಿದು ಹರಿಯತೊಡಗುವವು ಎಲ್ಲ. ಒಂದು ಸ್ವಲ್ಪ ಕಾಣಿಸೋ ಚಿಂತೆ, ಅದರ ಮೇಲೆ ನಾವೇನೋ ಅತ್ತಿಗೆ ಗಮನ ಕೊಡ್ತಾ ಹೋಗ್ತಾಯಿದ್ರೆ ಚಿಂತೆ ಅಂತಕ್ಕಂಥದ್ದು ನಮ್ಮನ್ನು ಎಲ್ಲ ಒಂದು ಮುಳುಗಿಸ್ಬಿಡ್ತವೆ. ಆ ಚಿಂತನೆ ಒಂದು ಕಾಲುವೆಯಾಗೆ ಬ ಎಲ್ಲ ಒಂದು ಇದರಲ್ಲೇ ಕಾಲುವೆ ಅಂತಕ್ಕಂಥ ನದಿಯಲ್ಲೇ ನಮ್ಮನ್ನೆಲ್ಲ ಮುಳುಗಿಸ್ಬಿಡ್ತದೆ, ಅದರಲ್ಲೇ ತೇಲಿಸ್ಬಿಡ್ತದೆ. ಮುಳುಗಿ ನಮ್ಮನ್ನು ಯಾವುದೇ ಕಾರಣಕ್ಕೂ ನಾವು ಮೇಲೆ ಏಳೋಕ್ಕಾಗೋದಿಲ್ಲ ಅನ್ನೋದನ್ನು ಹೇಳ್ತಾ ಇದ್ದೀನಿ. ಆಯ್ತೆಯಾ? ಏನು ಹೆಂಗೆ ಏನೇನು ಮಾಡ್ತದೆ ಅಂತ ಹೇಳೋಣ. ಚಿಂತೆ ಏನೇನು ಮಾಡುತ್ತೆ ಅಂತೆ. ಚಿಂತೆ ಎಂಬ ಕಾಯಿಲೆಯು, ಅದೊಂಥರ ನೋಡಿ ಕಾಯಿಲೆಗೆ ಹೋಲಿಸ್ತಾರೆ. ಚಿಂತೆ ಎಂಬ ಕಾಯಿಲೆಯು ಹಸಿವು, ನಿದ್ದೆ, ಶಕ್ತಿ ಎಲ್ಲವನ್ನು ಅಳಿಸಿಬಿಡುತ್ತದೆ. ನೋಡಿ ಏನೇನು ಹೇಳುತ್ತೆ ಅದು. ಚಿಂತೆ ಅಂತಕ್ಕದ್ದು ಏನೇನು ಹಾಳು ಮಾಡ್ತದೆ ಅನ್ನೋದು ನೋಡಿ ನೋಡಿ. ಚಿಂತೆ ಅಂತ ಮನಸ್ಸಿಗೆ ಬತ್ತು ಅಂದರೆ ಅಷ್ಟೇ ಹೇಳಿದ್ರು ಒಂದು ಕಾಲುವೆಯಾಗಿ ಹರಿತದೆ ಅಂತ ಹೇಳಿದ್ರು, ನದಿಯಾಗ್ಬೋದು, ಸಮುದ್ರ ಏನಾದರೂ ಆಗ್ಬೋದು. ಆದರೆ ಅದೇ ಬರ್ತಾ ಬರ್ತಾ ಎಲ್ಲಿಗೆ ಬರ್ತದೆ ಅಂದರೆ ಕಾಯಿಲೆಯು, ಚಿಂತೆ ಎಂಬ ಕಾಯಿಲೆಯು ಹಸಿವು, ನಿದ್ದೆ, ಶಕ್ತಿ ಎಲ್ಲವನ್ನು ಅಳಿಸಿಬಿಡುತ್ತದೆ. ಅಷ್ಟೇ ಅಲ್ಲ, ಅದು ಮನುಷ್ಯನ ಪ್ರೋತ್ಸಾಹ, ಬುದ್ಧಿ, ಹಣ ಎಲ್ಲಕ್ಕೂ ಹೆಚ್ಚಾಗಿ ಜೀವನವನ್ನು ಹೀರಿಬಿಡುವುದು. ಎಲ್ಲ ನೋಡಿ, ನಿದ್ದೆ, ಶಕ್ತಿ, ನಿದ್ದೆ, ನಮ್ಮೆಲ್ಲ ಇರ್ತಕ್ಕಂಥ ಗುಣಗಳೆಲ್ಲನೂ ಹೀರ್ಕೊಬಿಡ್ತದೆ. ಜೊತೆಗೆ ಹಣ, ನಮ್ಮಲ್ಲಿರ್ತಕ್ಕ ಹಣವನ್ನು ಕಿತ್ಕೊಳ್ಳುತ್ತೆ. ಎಲ್ಲಕ್ಕೂ ಹೆಚ್ಚಾಗಿ ಜೀವನವನ್ನು ಹೀರಿಬಿಡುತ್ತದೆ, ನಮ್ಮ ನೀರವನ್ನೇ ತಿಂದು ಬಿಡ್ತದೆ. ಚಿಂತೆ, ಚಿತೆ ಪದಗಳ ನಡುವೆ ಸೊನ್ನೆಯೊಂದೇ ವ್ಯತ್ಯಾಸವಾದರೂ ನೋಡಿ, ಚಿಂತೆ ಚಿತೆ ಈ ಮಧ್ಯದಲ್ಲಿರ್ತಕ್ಕಂಥದ್ದು ಒಂದು ಸೊನ್ನೆ ವ್ಯತ್ಯಾಸ ಅಂತ ಹೇಳ್ತಾನೆ. ಒಂದೇ ಒಂದು ಸೊನ್ನೆ, ಪದಗಳ ನಡುವೆ ಸೊನ್ನೆಯೊಂದೇ ವ್ಯತ್ಯಾಸವಾದರೂ ನೋಡಿ, ಚಿತೆ ಇದೆಯಲ್ಲ, ಚಿತೆ ಸತ್ತ ದೇಹವನ್ನು ಸುಟ್ಟರೆ ಚಿಂತೆ ಜೀವಂತವಾಗಿರುವ ಜೀವಂತ ಜೀವಂತವಾಗಿರುವನ್ನೇ ಸುಡುತ್ತದೆ. ನೋಡಿ ಏನು ಹೇಳ್ತಾರೆ, ಚಿತೆ ಇದೆಯಲ್ಲ, ಚಿತೆ ಸತ್ ಚಿತೆ ಅಂತ ಬೆಂಕಿ ನಮಗೇನು ಮಾಡುತ್ತೆ, ಸತ್ತೋರನ್ನ ಸುಟ್ಟಾಕತ್ತೆ, ನಿಜ ಅಲ್ವಾ? ಸತ್ತೋರು ಸುಟ್ಟಾಗುತ್ತೆ. ಆದರೆ ಚಿಂತೆ ಸೊನ್ನೆ ಸೇರ್ಕೊಬಿಟ್ರೆ ಜೀವಂತವಾಗಿ ಇರುವ ಮನುಷ್ಯನನ್ನು ಸುಡುತ್ತದೆ. ನೋಡಿ ಹೆಂಗಿದೆ ಚಿಂತೆ, ಯಾವ ಮನುಷ್ಯನಿಗೆ ಹೆಂಗೆ ಚಿತೆ ಚಿಂತೆ ಪದಗಳ ಅರ್ಥ ಹೆಂಗೆ ಹೋಲಿಕೆ ಮಾಡಿದ್ದಾರೆ ಅನ್ನೋದು ಜ್ಞಾನಿಗಳು. ಹಾಗೆ ಚಿಂತನೆಯ ರೀತಿ ಬೇರೆ ಬಗೆಯದು. ಅದು ಒಂದು ವಿಷಯದ ಬಗ್ಗೆ ಆಲೋಚಿಸಿದರೂ ಅಷ್ಟಕ್ಕೆ ಸೀಮಿತಗೊಳ್ಳುವುದಿಲ್ಲ. ವಿಷಯವನ್ನು ವಿಶ್ಲೇಷಿಸುತ್ತದೆ, ತಪ್ಪು ಒಪ್ಪುಗಳನ್ನು ಪರಿಶೀ ಪರಿಶೀಲಿಸುತ್ತದೆ ಹಾಗೂ ಅವುಗಳ ಕಡೆಗೆ ಗಮನ ಕೊಡುತ್ತದೆ. ಯಾವುದನ್ನು ಅಮೂಲಾಗ್ರವಾಗಿ ಪರೀಕ್ಷಿಸಿ ಯಾವುದನ್ನು ಅಮೂಲಾಗ್ರವಾಗಿ ಪರೀಕ್ಷಿಸಿ ಒಪ್ಪಿಕೊಳ್ಳುವ ಸತ್ಯಾಸತ್ಯತೆಗಳನ್ನು ಕಂಡುಹಿಡಿಯುವ ವೈಜ್ಞಾನಿಕ ಮನೋಭಾವವನ್ನು ಬೆಳೆಸಿಕೊಳ್ಳುತ್ತದೆ. ಇದರಿಂದ ಬುದ್ಧಿ ಚುರುಕಾಗುತ್ತದೆ, ಮನಸ್ಸನ್ನು ಉಲ್ಲಾಸಗೊಳಿತು ಗೊಳಿಸುತ್ತದೆ, ಕೈಹಿಡಿದ ಕಾರ್ಯವನ್ನು ಸಾಧಿಸುವ, ಜೀವನದ ಗುರಿಯನ್ನು ತಲುಪುವ ಮಾರ್ಗದರ್ಶನ ದೊರೆಯುತ್ತದೆ. ಚಿಂತನಶೀಲ ವ್ಯಕ್ತಿ ಪ್ರಗತಿಪರನಾಗುತ್ತಾನೆ, ಪ್ರಭಾವಶಾಲಿಯಾಗುತ್ತಾನೆ, ಸುಸಂಸ್ಕೃತ ಸುಭದ್ರ ಸಮಾಜದ ಸೂತ್ರಧಾರನಾಗುತ್ತಾನೆ. ಇದು ಚಿಂತನೆಯ ಸ್ವರೂಪ. ನೋಡಿ, ಚಿಂತನೆಯ ಸ್ವರೂಪ ಹೆಂಗಿದೆ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಾಗ್ತಲ್ಲ. ಚಿಂತನೆ ಅಂತಕ್ಕಂಥ ಚಿಂತನೆ ಮಾಡ್ತಾ ಹೋದರೆ ಅವನ ವ್ಯಕ್ತಿ ಸ್ವರೂಪನೇ ಬದಲಾಯಿಸುತ್ತೆ. ಕೈ ಹಿಡಿದ ಕಾರ್ಯವನ್ನು ಬಿಡೋದಿಲ್ಲ. ಜೊತೆಗೆ ಅವನು ಏನು ಚಿಂತನಶೀಲ ವ್ಯಕ್ತಿ ಏನಾಗ್ತಾನೆ ಅಂದರೆ ಪ್ರಗತಿಪರನಾಗುತ್ತಾನೆ, ಪ್ರಭಾವಶಾಲಿ ಆಗ್ತಾನೆ. ಅಂದರೆ ಸುಸಂಸ್ಕೃತ, ಸುಭದ್ರ ಸಮಾಜ ಸೂತ್ರನ, ಯಾವುದೇ ಕೆಲಸವನ್ನು ಹಿಡಿದ್ರೆ ಕೆಲಸವನ್ನು ಬಿಡೋದಿಲ್ಲ. ಮತ್ತು ಅವನು ಸಮಾಜ ಏಳಿಗೆಗಾಗಿ, ಒಳಿತಿಗಾಗಿ ದುಡಿತಾನೆ. ಅವನು ಒಳ್ಳೆಯ ವ್ಯಕ್ತಿಯಾಗಿ ಬೆಳೀತಾನೆ, ಚಿಂತನಾಶೀಲ ಶಕ್ತಿಯನ್ನು ಬೆಳೆಸ್ಕೊಂಡ್ರೆ ಅನ್ನೋದನ್ನು ಹೇಳ್ತಾ ಇಲ್ಲಿಗೆ ಈ ಒಂದು ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ಇದನ್ನು ಮುಂದುವರೆದ ಭಾಗವನ್ನು ಮುಂದಿನ ಎಪಿಸೋಡಲ್ಲಿ ಹೇಳ್ತೀನಿ. ಯಾರು ನಮ್ಮ ಯೂಟ್ಯೂಬ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Thank you.